ನಮಸ್ತೆ ವೀಕ್ಷಕರೇ, ಸಂತೃಪ್ತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವೇನಾದರೂ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ, ನಮ್ಮ ಇನ್ನಷ್ಟು ಅಪ್ಡೇಟ್ಗಳನ್ನು ಪಡೆಯಿರಿ ಅಂತ ಹೇಳ್ತಾ, ಪ್ರಿಯ ವೀಕ್ಷಕರೇ, ನಾವು ಇವತ್ತಿನ ಸಂಚಿಕೆಯಲ್ಲಿ dakshina Kannada ಜಿಲ್ಲೆ kadaba ತಾಲೂಕು kombaru ಗ್ರಾಮದಲ್ಲಿರ್ತಕ್ಕಂಥ kenjala ದಲ್ಲಿ ಇರ್ತಕ್ಕಂಥ ಕೂತೂರು ಪಂಚಲಿಂಗೇಶ್ವರ ದೇವಸ್ಥಾನ ಹಾಗೂ ಇದರ ಜೊತೆಗೆ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಇನ್ನೊಂದು ದೇವಸ್ಥಾನ ಸಿದ್ದಪ್ಪ ದೇವರು ಹಾಗೂ ಉಳ್ಳಾಕುಲು ಬಚ್ಚನಾಯಕ ದೇವರ ಬಗ್ಗೆ ತಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇವೆ. ಬನ್ನಿ ವೀಕ್ಷಕರೇ, ನೋಡ್ಕೊಂಡು ಬರೋಣ.
ನಮಸ್ಕಾರ. ನಾನು ಈ ದೇವಸ್ಥಾನದ ಅರ್ಚಕನಾದ ವೆಂಕಟರಮಣ VN ಅಂತ. ನಾನು ಸುಮಾರು 25 ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ಪೂಜೆ ಮಾಡ್ತಾ ಇದ್ದೇನೆ. ಇದು subrahmanya ಮತ್ತು darmastala ದ ಮಧ್ಯೆ ಗುಂಡ್ಯದಿಂದ 8 ಕಿಲೋಮೀಟ್ರ್ ಈಚೆ, subrahmanya ದಿಂದ darmastala ಮಾರ್ಗವಾಗಿ 14 ಕಿಲೋಮೀಟ್ರ್ ಮಧ್ಯದಲ್ಲಿ ಬರುವಂತಹ ಇದು ಬೈಲೋಳಿ ಹೊಳೆಯ ಪಕ್ಕದಲ್ಲಿರುವಂತಹ ಪಂಚಲಿಂಗೇಶ್ವರ ಸಾನ್ನಿಧ್ಯ ಇದು. ಈ ಸಾನ್ನಿಧ್ಯ ತುಂಬ ಪುರಾತನವಾದದ್ದು. ಇದಕ್ಕೆ ಪೌರಾಣಿಕ ಹಿನ್ನೆಲೆ ಕೂಡ ಇದೆ ಅಂತ ಈ ಕ್ಷೇತ್ರದ ಇತಿಹಾಸದಿಂದ ಕಂಡು ಬರ್ತಾ ಇದೆ. ಪುರಾತನ ಕಾಲದಲ್ಲಿ ಇಲ್ಲೊಬ್ಬ ಮಹರ್ಷಿ ಈ ಪಕ್ಕದ ಹೊಳೆ ಬದಿಯಲ್ಲಿ, ಬೈಲೋಳಿ ಹೊಳೆಯ ಬದಿಯಲ್ಲಿ ಒಂದು ಕಾಡಿನ ಒಳಗೆ ಒಂದು ಗುಹೆ ಇತ್ತು. ಆ ಗುಹೆಯಲ್ಲಿ ಶಿವಲಿಂಗರ ಸ್ಥಾಪನೆ ಮಾಡಿ ಆರಾಧನೆ ಮಾಡಿಕೊಂಡು ಬರ್ತಾ ಇದ್ದಂತ. ಆ ನಂತರ ಅದು ಕಾಲಕ್ರಮೇಣ ಇದು ಪುರಾಣದ ಇತಿಹಾಸ ನೋಡಿದರೆ ಪಾಂಡವರ ಕಾಲಕ್ಕೆ ಬರ್ತದೆ ಅದು. ಪಾಂಡವರ ಕಾಲದಲ್ಲಿ ಬರುವಾಗ ಆ ಗುಹೆಯಲ್ಲಿರುವಂಥ ಲಿಂಗವನ್ನು ಕಂಡ ಆ ಪಾಂಡವರು ಆ ಲಿಂಗವನ್ನು ಹೊರಗಡೆ ತಂದು ಹೊಳೆಯ ಬದಿಯಲ್ಲಿ ಸ್ಥಾಪನೆ ಮಾಡಿ, ಅದರ ಜೊತೆಗೆ ಬೇರೆ 4 ಲಿಂಗಗಳನ್ನು ಸ್ಥಾಪನೆ ಮಾಡಿ, ಆ ಲಿಂಗದಲ್ಲಿ ಪ್ರಧಾನ ಲಿಂಗವನ್ನು ಮಧ್ಯದಲ್ಲಿಟ್ಟು ಅದನ್ನು ಅಘೋರ ರೂಪ, ಮತ್ತು ಎಡಬದಿಯಲ್ಲಿ ಸದ್ಯೋಜಾತ, ವಾಮದೇವ ಮತ್ತು ಮಧ್ಯದ ಅಘೋರ, ತತ್ಪುರುಷ ಮತ್ತು ಈಶಾನ ಅಂತ ಪಂಚರೂಪದಲ್ಲಿ, ಪಂಚತತ್ವ ರೂಪದಲ್ಲಿ ಆ ಪಂಚಲಿಂಗೇಶ್ವರ ಸಾನ್ನಿಧ್ಯವನ್ನು ಸ್ಥಾಪನೆ ಮಾಡಿ ಆರಾಧನೆ ಮಾಡಿಕೊಂಡು ಬರ್ತಾ ಇದ್ದಾರೆ ಅಂತೇಳಿ ಒಂದು ಇತಿಹಾಸ ಇದೆ. 1978ರ ನಂತರ ಬ್ರಹ್ಮಕಲಶ ಮಾಡಿದ್ದಾರೆ. ಆ ನಂತರ ಕಾರಣಾಂತರಗಳಿಂದ ಈಗ ಇದು ಮೊದಲೆಲ್ಲ ಎಲ್ಲೂ ಕೂಡ ಕಾಡೆಲ್ಲ ಇತ್ತು, ಕೊನೆಗೆ ಕಲ್ಲು ಹಾಸು ಇದೆಲ್ಲ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. ಆ ನಂತರ ಊರಿನ ಸಂಪನ್ಮೂಲ ಕಡಿಮೆ ಇರೋದರಿಂದ ದೇವಸ್ಥಾನದ ಅಭಿವೃದ್ಧಿ ಕಾರ್ಯ ಸರಿಯಾಗಿ ಸಂಪನ್ಮೂಲ ಇಲ್ಲದ ಕಾರಣ ಈಗಲೂ ಕುಂಠಿತ ಸಾಗ್ತಾ ಇದೆ. ಇನ್ನೂ ಕೂಡ ಈ ದೇವಸ್ಥಾನ ಅಭಿವೃದ್ಧಿ ಮಾಡಬೇಕು ಅಂತ ತುಂಬ ಗುರಿ ಇದೆ. ದಿನಕ್ಕೆ 3 ಹೊತ್ತಿನ ಪೂಜಾ ಕಾರ್ಯಕ್ರಮ ನಡೀತಾ ಇತ್ತು. ಆ ಬ್ರಹ್ಮಕಲಶ ಆದ ತಿಂಗಳಿನಲ್ಲಿ ಪ್ರತಿ ವೈಭವಪೂರ್ವಕವಾಗಿ ಒಂದು ದಿನದ ಜಾತ್ರೋತ್ಸವ, ಮತ್ತು ವಿಷು ಮತ್ತು ಸಂಕ್ರಮಣ ಕಾಲದಲ್ಲಿ, ಮಕರ ಸಂಕ್ರಾಂತಿ ಕಾಲದಲ್ಲಿ ಸ್ಥಳದಲ್ಲಿ ರಂಗಪೂಜೆ, ಮತ್ತು ಕೆಲವು ನವರಾತ್ರಿ ದಿವಸ ರಾತ್ರಿಗಾಲ ವೈಭವದಿಂದ ಸಾಮೂಹಿಕವಾಗಿ ಇಲ್ಲಿ ಸೇವೆ ನಡೀತಾ ಇದೆ. ನಿತ್ಯ ಸೋಮವಾರ ಸೋಮವಾರ ವಿಶೇಷವಾಗಿ ರುದ್ರಾಭಿಷೇಕ, ಮಹಾಪೂಜೆ ಇತ್ಯಾದಿ ಸೇವೆಗಳು ನಡೀತಾ ಇರ್ತದೆ. ಮತ್ತು ಕೆಲವೊಮ್ಮೆ ಪ್ರತಿ ಶನಿವಾರ ಪ್ರಾರಂಭದ ಮೊದಲನೇ ತಿಂಗಳ ಮೊದಲ ಶನಿವಾರ ಈ ಸನ್ನಿಧಾನದಲ್ಲಿ ಸಾಮೂಹಿಕವಾಗಿ ಶನಿ ಪೂಜೆ ನಡೀತಾ ಇದೆ. ಹೀಗೆ ತುಂಬ ಕಾರಣಿಕ ಇರುವಂಥ ದೇವಸ್ಥಾನ ಇದು. ಸಾಮಾನ್ಯವಾಗಿ ಹರಕೆ ಹೇಳಿಕೊಂಡವರಿಗೆ ಅವರವರ ಇಷ್ಟಾರ್ಥಗಳಲ್ಲಿ ಸಂಪೂರ್ಣವಾಗಿ ಈಡೇರಿಕೆಯಾಗಿದೆ. ಈ ಸನ್ನಿಧಾನದಲ್ಲಿ ಸೇವೆಗೆ ಬರುವವರು ಮುಂಚಿತವಾಗಿ ತಿಳಿಸಿದಲ್ಲಿ ಎಲ್ಲ ವ್ಯವಸ್ಥೆಯನ್ನು ಮಾಡಲಾಗುತ್ತದೆ. ಅದೇ ಆಸಕ್ತ ಭಕ್ತರು ಸ್ಥಳಕ್ಕೆ ಮುಂಚಿತವಾಗಿ ತಿಳಿಸಿ ಇಲ್ಲಿ ಬಂದು ನಿಮ್ಮ ಇಷ್ಟಾರ್ಥ, ನಿಮ್ಮ ಸಂಕಷ್ಟಗಳನ್ನು, ನಿಮ್ಮ ತಾಪತ್ರಯ ನಿವಾರಣೆಗಾಗಿ ಪ್ರಾರ್ಥನೆ ಮಾಡಿ ಸನ್ನಿಧಾನದಲ್ಲಿ ಸೇವೆ ಮಾಡಿ ಪಂಚಲಿಂಗೇಶ್ವರ ಸ್ವಾಮಿ ಅನುಗ್ರಹ ಪಾತ್ರರಾಗಬೇಕು ಎಂದಾಗಿ ನಾನು ತಮ್ಮಲ್ಲಿ ಅರಿಕೆ ಮಾಡಿಕೊಳ್ತಾ ಇದ್ದೇನೆ.
ನಮಸ್ಕಾರ, ನಾನು ಗುಡ್ಡಪ್ಪಗೌಡ, ಪಂಚಲಿಂಗೇಶ್ವರ ಉಳ್ಳಾಗಲು ಬಚನಾಯಕ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಅಧ್ಯಕ್ಷನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. dakshina Kannada ಜಿಲ್ಲೆ kadaba ತಾಲೂಕು kombaru ಗ್ರಾಮದ kenjala ಎಂಬಲ್ಲಿ ಪಂಚಲಿಂಗೇಶ್ವರ ದೇವಸ್ಥಾನ ಇದೆ. ಅದು 1984ರಲ್ಲಿ ಜೀರ್ಣೋದ್ಧಾರ ಆಗಿದೆ. ಕೈಕುರಿ ಮನೆತನದ ಕುಶಲಪುರ ಮತ್ತು ರಾಮನಗೌಡರ ಸಹಕಾರದಿಂದ, ಊರವರ ಸಹಕಾರದಿಂದ 83ರಲ್ಲಿ ಜೀರ್ಣೋದ್ಧಾರ ಆಗಿದೆ. ತುಂಬ ದೇವಸ್ಥಾನ ಭಾರಿ ಪುರಾತನದ ದೇವಸ್ಥಾನವಾಗಿದ್ದು, ಗುಂಡ್ಯದಿಂದ 8 ಕಿಲೋಮೀಟ್ರ್ ಬಂದರೆ kenjala ಎಂಬಲ್ಲಿ ಪಂಚಲಿಂಗೇಶ್ವರ ದೇವಸ್ಥಾನ ಸಿಗ್ತದೆ. ತುಂಬ ಪ್ರಸಿದ್ಧ ಕ್ಷೇತ್ರ, ರಮಣೀಯ ಕ್ಷೇತ್ರವಾಗಿರ್ತದೆ. ಹೊಳೆಯ ಬದಿಯಲ್ಲಿ ಪಂಚಲಿಂಗೇಶ್ವರ ದೇವಸ್ಥಾನ ಸನ್ನಿಧಿ. ಈ ದೇವಸ್ಥಾನ ಈಗ ಜೀರ್ಣೋದ್ಧಾರ ಆಗಬೇಕು. ಇನ್ನು 83ರಲ್ಲಿ ಆದಂಥದ್ದು ಈಗ ಸ್ವಲ್ಪ ಶಿಥಿಲಾವಸ್ಥೆಯಲ್ಲಿ ಇದೆ. ಆದ ಕಾರಣ ನಮ್ಮ ಭಕ್ತರಿಂದ ತುಂಬ ನಮಗೆ ಸಹಾಯ ಬೇಕು. ಊರ ಮತ್ತು ಪರ ಊರಿನಿಂದ ಸಹಾಯವನ್ನು ನಾವು ಬಯಸ್ತೇವೆ.
ನಮಸ್ಕಾರ, ನಾನು ಪ್ರಸನ್ನ ಕುಮಾರ್ ಅಂತ ಈ kombaru ಗ್ರಾಮ ಪಂಚಾಯತಿನ ಮಾಜಿ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ್ದೆ. ಕೂತೂರು ಮನೆತನಕ್ಕೆ ಒಳಪಟ್ಟ ಮೂರು ದೇವಸ್ಥಾನಗಳು, ಒಂದು kenjala ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನ, ಬೋಳಡ್ಕ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನ, ಹಾಗೆ ಈಗ ಇರುವ ನಾವು ಕ್ಷೇತ್ರ ಬೀಡು ಸಿದ್ದಪ್ಪ ದೇವರು ಶ್ರೀ ಉಳ್ಳಾಕುಲು ಬಚ್ಚನಾಯಕ ದೇವಸ್ಥಾನ. ಈ ಮೂರು ಕ್ಷೇತ್ರಗಳಲ್ಲಿ kenjala Panchalingeshwara ದೇವಸ್ಥಾನ ಈಗ ಜೀರ್ಣೋದ್ಧಾರಕ್ಕೆ ಬಾಕಿ ಇದೆ. ಬೋಣಡ್ಕ ಶ್ರೀ ದುರ್ಗಾಪರಮೇಶ್ವರಮ್ಮನ ದೇವಸ್ಥಾನ ಈಗಾಗಲೇ ಜೀರ್ಣೋದ್ಧಾರಗೊಂಡಿದೆ. ಈಗಿರುವ ಕ್ಷೇತ್ರ ಬೀಡು ಸಿದ್ದಪ್ಪ ದೇವರು ಉಳ್ಳಾಕುಲು ಬಚ್ಚನಾಯಕ ದೇವಸ್ಥಾನ 2016ರಲ್ಲಿ ಮಾನ್ಯ ಗುಡ್ಡಪ್ಪಗೌಡರು ಇದರ ಆಡಳಿತ ಸಮಿತಿ ಅಧ್ಯಕ್ಷರ ನೇತೃತ್ವದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಜರುಗಿದೆ. ಈ ಕ್ಷೇತ್ರದ ವಿಶೇಷ ಅಂತೇಳಿದರೆ ಪ್ರತಿ ಮಂಗಳವಾರ ಮಾತ್ರ ಇಲ್ಲಿ ಹಾಲರ್ಚನೆ, ವಿಶೇಷ ಸೇವೆ, ಹರಿಕೆ. ಈ ಕ್ಷೇತ್ರದಲ್ಲಿ ಉಳಿದ ದಿನಗಳಲ್ಲಿ ತೆರೆದಿರುವುದಿಲ್ಲ. ಈ ಊರಿನ, ಪರ ಊರಿನ, ಅದರಲ್ಲೂ ವಿಶೇಷವಾಗಿ ಹೊರ ಜಿಲ್ಲೆಗಳಿಂದ ಅನೇಕ ಭಕ್ತಾದಿಗಳು ತಮ್ಮ ಸಂಕಷ್ಟಗಳನ್ನು ಹೇಳಿಕೊಂಡು ಈ ಕ್ಷೇತ್ರಕ್ಕೆ ಬರ್ತಾರೆ. ಇದುವರೆಗೆ ಸಾವಿರಾರು ಭಕ್ತಾದಿಗಳು ತಮ್ಮ ಈಡೇರಿಕೆಗಳನ್ನು ಈಡೇರಿಸಿಕೊಂಡಿದ್ದಾರೆ. ಅವರ ಎಲ್ಲ ಹರಿಕೆಗಳು ಈ ದೈವದ ಕೃಪೆಯಿಂದ ಈಡೇರಿಕೊಂಡಿದೆ. ಈ ಕ್ಷೇತ್ರದಲ್ಲಿ ಹಾಲರ್ಚನೆ ಸೇವೆ ಪ್ರತಿ ಮಂಗಳವಾರ ನಡೆದ ನಂತರ ಬಹುಶಃ ಡಿಸೆಂಬರ್ ತಿಂಗಳಲ್ಲಿ ಧರ್ಮ ನಡಾವಳಿ ನೇಮೋತ್ಸವ ನಡೀತದೆ. ಅದಕ್ಕೂ ಸಾವಿರಾರು ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಬರ್ತಾರೆ. ತದನಂತರ ಏಪ್ರಿಲ್ ತಿಂಗಳಲ್ಲಿ ಉಗಾದಿ ಅಂತ ಹೇಳ್ತೇವೆ, ಉಗಾದಿ ಪಾಡ್ಯದಲ್ಲಿ ಧ್ವಜ ಹಾರಿಸಿ ನಂತರದ 15 ದಿನಗಳಲ್ಲಿ ವಿಶೇಷ ಜಾತ್ರೋತ್ಸವ, ನೇಮೋತ್ಸವ ಎಲ್ಲ ಜರುಗ್ತದೆ. ಇದಕ್ಕೂ ಸಾವಿರಾರು ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಬರ್ತಾರೆ. ಸಹೃದಯ ಭಕ್ತಾಭಿಮಾನಿಗಳಲ್ಲಿ ನಾನು ಈ ಕ್ಷೇತ್ರದ ಒಬ್ಬ ಭಕ್ತನಾಗಿ ತಮ್ಮಲ್ಲಿ ಮಾಡಿಕೊಳ್ಳುವ ವಿನಂತಿ, ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಈಡೇರಿಸಿಕೊಳ್ಳಿ ಕ್ಷೇತ್ರಕ್ಕೆ ಬನ್ನಿ ಅಂತೇಳಿಕೊಂಡು ಕೇಳಿಕೊಂಡು ತಮಗೆಲ್ಲರಿಗೂ ಈ ಕ್ಷೇತ್ರದ ದೈವದೇವರ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ ಅಂತೂ ಈ ಸಂದರ್ಭದಲ್ಲಿ ಹಾರೈಸುತ್ತೇನೆ.